ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ ನಾನು ಮಾವಿನಕಾಯ್ದು ಉಪ್ಪಿನಕಾಯಿ ಮತ್ತು ಮಾವಿನಕಾಯಿ ಸಾರು ನಾ ಯಾವ ರೀತಿ ಮಾಡ್ತೀನಿ ಅಂತ ತೋರ್ಸಾತೇನೆ. ಈಗ ನೋಡ್ರಿ ಮಾವಿನಕಾಯಿನ ಸ್ವಚ್ಛಗೆ ತೊಳೆದ ಅವನ್ನ ಈ ರೀತಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಮತ್ತು ಒಂದೆರಡು ಸ್ಪೂನ ಸಾಸ್ವೆ ತೊಗೊಂಡೇನಿ ರೀ, ಒಂದು ಸ್ಪೂನಷ್ಟು ಮೆಂತ್ಯ ತೊಗೊಂಡೇನಿ. ಇವನ್ನ ನಾನು ಹುರಿದು ಇಟ್ಕೊಂಡೇನಿ ಮೆಂತ್ಯನ. ಸಾಸ್ವೆನೂ ಹುರಿದು ಹಾಕ್ತಾರೆ, ಆದರೆ ನಾನು ಹಸಿವು ಹಾಕ್ಕೋತೇನೆ ಸಾಸ್ವೆನ. ಎರಡೂ ಇದನ್ನು ಮಿಕ್ಸಿ ಮಾಡಿ ಮಾಡ್ತೇನೆ, ಸಣ್ಣಗೆ ಪುಡಿ ಮಾಡ್ಕೋತೇನೆ. ನೋಡಿರಿ ಇಷ್ಟ ಆದ್ರೆ ಸಾಕು. ಈಗ ನಾನು ಈ ಮಾವಿನಕಾಯಿಗೆ ಉಪ್ಪು ಹಾಕ್ತೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಇವು ಮಾವಿನಕಾಯಿ ಭಾಳ ಹುಳಿ ಅಂದ್ರೆ ಹುಳಿ ಭಾಳ ಇದ್ವೆ, ಅದಕ್ಕೆ ನೋಡಿ ನೋಡಿ ಉಪ್ಪು ಹಾಕಾಕತ್ತೆ ನಾನು. ಮತ್ತು ಇದಕ್ಕೆ ಮನೆ ಒಳಗನ ಮಾಡಿದ್ದು ಇದು ಅರ್ಶಿಣ ಪುಡಿ, ಅರ್ಶಿಣ ಪುಡಿ ಮತ್ತು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಒಂದೆರಡು ಸ್ಪೂನಿನಷ್ಟು ಖಾರದ ಪುಡಿ ಹಾಕಾಕತ್ತೆ ನಾನು. ಈಗ ನೋಡಿರಿ ಇದನ್ನು ನಾನು ಮಿಕ್ಸಿ ಒಳಗೆ ಪುಡಿ ಮಾಡಿದ್ದ ಸಾಸ್ವೆ ಪುಡಿ ಹಾಕ್ಕೊಂಡೇನಿ. ಈಗ ಇದನ್ನೆಲ್ಲ ನಾನು ಕಲಸ್ಕೊಂಡು ಇದಕ್ಕೆ ಒಂದು ಒಗ್ಗರಣೆ ಕೊಡ್ತೀನಿ. ಇಂಗಿನ ಒಗ್ಗರಣೆ ಕೊಡ್ತೀನಿ ರೀ ನಾನು. ಈಗ ನೋಡಿರಿ ಒಂದೆರಡು ಚಮಚದಷ್ಟು ಎಣ್ಣೆನ ಕಾಯಕ್ಕಿಟ್ಟೇನಿ. ಈಗ ಇದಕ್ಕೆ ಎಣ್ಣೆ ಕಾದಿಂದ ನಾನು ಹಿಂಗೆ ಹಾಕಾಕತ್ತೀನಿ. ಇದು ಸ್ವಲ್ಪ ಎಣ್ಣೆ ಒಳಗೆ ಕೆಂಪಾಗಲಿ. ಇದು ಎಣ್ಣೆ ಆರಿಂದ ಉಪ್ಪಿನಕಾಯಿಗೆ ಸೇರಿಸ್ಕೋಬೇಕು. ಬಿಸಿ ಇದ್ದಾಗ ಹಾಕಬಾರ್ದು. ನೋಡಿರಿ ಇಷ್ಟ ಆದ್ರೆ ಸಾಕು. ಈಗ ಇದು ಎಣ್ಣೆ ತಣ್ಣಗಾಗಿಂದ ಈ ಉಪ್ಪಿನಕಾಯಿಗೆ ಸೇರಿಸ್ಕೊಳ್ಳೋಣ್ರಿ. ಈಗ ನೋಡಿರಿ ನಾನು ಒಂದು ಚಮಚದಷ್ಟು ಸಕ್ಕರೆ ಹಾಕೇನಿ. ಮಾವಿನಕಾಯಿ ಭಾಳ ಹುಳಿ ಅಂದ್ರೆ ಹುಳಿ ಭಾಳ ಇದ್ವು, ಅದಕ್ಕೆ ಒಂದು ಚಮಚದಷ್ಟು ಹಾಕೇನಿ ರೀ ನಾ ಸಕ್ಕರೆ. ಈಗ ಇದು ನೋಡಿರಿ ಎಣ್ಣೆ ತಣ್ಣಗಾಗೈತಿ. ಈಗ ಇದಕ್ಕೆ ಸೇರಿಸ್ಕೊಂಡು ಬಿಡೋಣ.
ಇದು ಎಣ್ಣೆ ಹಾಕಿಂದ ಚಲೋತ್ನಂಗೆ ಕಲಸಿ ಒಂದು ಐದು ನಿಮಿಷ ಹೊರಗಿಟ್ಟು ಆಮ್ಯಾಗ ಯಾವುದಾದ್ರೂ ಒಂದು ಗಾಜಿನ ಬಾಟಿ ಒಳಗೆ ಹಾಕಿಟ್ರೆ ಒಂದು ತಿಂಗಳ ಮಟನೂ ಆರಾಮಾಗಿ ಉಪಯೋಗ ಮಾಡ್ಕೊಬೋದು ನೋಡಿರಿ. ನೋಡಿರಿ ಎಷ್ಟು ಚಲೋ ಆಗೈತಿ ಉಪ್ಪಿನಕಾಯಿ. ಈಗ ನಾನು ಮಾವಿನಕಾಯಿ ಸಾರು ಮಾಡೋದು ತೋರ್ಸಾತೀನಿ. ಮಾವಿನಕಾಯಿ ಒಂದು ಮಾವಿನಕಾಯಿ ತೊಗೊಂಡೇನಿ ರೀ ನಾನು. ಇದನ್ನು ಸಣ್ಣಗೆ ಹೆಚ್ಚಿ ಒಂದು ಸ್ವಲ್ಪ ಮೆತ್ತಗಾಗುವಂಗೆ ಕುದಿಸ್ಕೋಬೇಕು ನೋಡಿರಿ ಇವನ್ನ. ಈಗ ಅದ್ರ ಜೊತೆ ನಾನು ಒಂದು ಐದಾರು ಹಸಿಮೆಣ್ಸಿನ್ಕಾಯಿನೂ ಹಾಕೇನಿ. ಎರಡು ಸ್ವಲ್ಪ ಹೊತ್ತು ಕುದಿಲಿವು ನೋಡಿರಿ, ಕುದಿಯಾಕತ್ತಾವು ಎರಡು. ಈ ಥರ ಆದ್ರೆ ಸಾಕು. ಈಗಿದು ಆರಿಂದ ನಾನು ಸೋಸ್ಕೊಳಕತ್ತೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡೇನಿ ರೀ, ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ ತುರಿ, ಕರಿಬೇವು, ಕೊತ್ತಂಬರಿ ತೊಗೊಂಡೇನಿ ರೀ. ಈಗ ಜೀರಿಗೆ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಹಸಿ ಕೊಬ್ಬರಿ ಇವಷ್ಟನ್ನು ನಾನು ಮಿಕ್ಸಿ ಒಳಗೆ ಮಾವಿನಕಾಯಿ ಎಲ್ಲ ಹಾಕಿ ಮಿಕ್ಸಿ ಒಳಗೆ ರುಬ್ಕೊತೀನಿ. ಈಗ ಇದು ಎಲ್ಲ ನೀರು ಬಸ್ಕೊಂಡಿಂದ ಇದನ್ನು ಇದಕ್ಕೆ ಹಾಕಿ ರುಬ್ಕೋತೀನಿ ನೋಡಿರಿ. ನಾವು ಬೇಕಂದ್ರೆ ಇದ್ರ ಜೊತೆ ತಿಳಿನೂ ನೀರು ಬಸ್ದಿದ ನೀರನ್ನೂ ಹಾಕ್ಬೋದು. ಹುಳಿ ಭಾಳ ಆತಪ್ಪ ಅಂದ್ರೆ ಬ್ಯಾಡ್ರಿ. ಈಗ ಇದು ನಾನು ರುಬ್ತೀನಿ ಇದನ್ನು ನೋಡಿರಿ, ಈ ಥರ ಆದ್ರೆ ಸಾಕು. ಈಗ ಇದಕ್ಕೆ ಒಗ್ಗರ್ಣೆ ಕೊಡ್ತೀನಿ ಸಾರಿಗೆ. ಸಾಸ್ವೆ ಸ್ವಲ್ಪ ಎಣ್ಣೆ ಹಾಕಿ ಕಾಯಕ್ಕಿಟ್ಟೇನಿ ನೋಡಿರಿ ನಾನೀಗ. ಇದಕ್ಕೆ ನಾನು ಹಿಂಗಿನ ಒಗ್ಗರ್ಣೆ ಕೊಡ್ತೇನೆ. ಈಗ ಕರಿಬೇವನ್ನು ಹಾಕೇನಿ. ಕರಿಬೇವು ಸ್ವಲ್ಪ ಫ್ರೈ ಆಗಿಂದ ಈಗ ನಾನು ರುಬ್ಬಿಟ್ಕೊಂಡಿದ್ದ ಪೇಸ್ಟ್ ಹಾಕ್ತೇನೆ ನೋಡಿರಿ. ಇದಕ್ಕೆ ಗಟ್ಟಿ ಭಾಳಾಗಿತ್ತು, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಹಾಕೇನಿ. ಈಗ ಈಗ ನೋಡಿರಿ ಚಲೋತ್ನಂಗೆ ಇದು ಕುದಿಬೇಕೀಗ. ಇದು ಸಾರು ಭಾಳ ರುಚಿಯಾಗಿತ್ತು. ಇದಕ್ಕೀಗ ನಾನು ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿದ್ರೆ ಸಾಕು.
ಸ್ವಲ್ಪ ಬೆಲ್ಲನೂ ಹಾಕೇನಿ ನೋಡಿರಿ. ನನಗೆ ಅದು ಸೋಸಿಟ್ಕೊಂಡಿದ್ದ ನೀರು ಹಾಕೋ ಹಾಕೋದು ಏನು ಅನ್ನಿಸ್ಲಿಲ್ಲ, ಯಾಕಂದ್ರೆ ಇದು ಹುಳಿ ಭಾಳಾಗಿತ್ತು, ಅದಕ್ಕೆ ನಾನು ಅದನ್ನು ಹಾಕಲಿಲ್ಲ. ಈಗ ನೋಡಿರಿ ಸಾರು ಮಾತ್ರ ಭಾರಿ ಮಸ್ತಾಗಿತ್ತು. ಒಂದು ಸಲ ಆದರೂ ಮಾಡ್ಕೋಬೇಕು ನೋಡಿರಿ ಇದನ್ನು ಮಾವಿನಕಾಯಿ ಸೀಸನ್ದೊಳಗೆ. ಈಗ ನೋಡಿರಿ ಕುದಿಲ್ರಿ ಇದು ಚಲೋತ್ನಂಗೆ. ಬಿಸಿ ಬಿಸಿ ಅನ್ನದ ಜೊತೆ ಈ ಮಾವಿನಕಾಯಿ ಸಾರು ಭಾಳ ರುಚಿ ಆಗತ್ತೆ ನೋಡಿರಿ. ನೋಡಿರಿ ಈಗ ಕುದಿಯಾಕತ್ತೈತಿ ಇದು. ಸಾಕು ನೋಡಿರಿ ಇಷ್ಟೆ.
ಈಗ ಊಟ ಮಾಡ್ತೀವಿ ರೀ ನಾವು. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.